ವಿಜಯೇಂದ್ರ ಆ ಉತ್ತರ ಕೊಟ್ಟಾರೆ ಬಿಟ್ರೆ ನೀವು ವಿಜಯೇಂದ್ರ ಕೇಳ್ರಿ, ನನಗೆ ಕೇಳ್ತೀರಿ?
ನಿಮ್ಗೆ ಬಂದಿದೆ ಅಂತ ಸರ್ ಅವ್ರು ಹೇಳಿದಾರೆ.
ಸರ್, ಉತ್ತರ ನೀವು ಕೊಟ್ಟಿದ್ದೀರ.
ಒಂದ್ ನಿಮಿಷ ಸರ್, ವಿಜೇಂದ್ರ
ಆ ಹೇಳ್ತಾ ಕೇಳ್ರಿ. ಈಗ ಶೋಕಾಸ್ ನೋಟಿಸ್ ಬಿಡುಗಡೆ ಮಾಡದ ನನಗ ಮೇಲಿಗೆ ಬರೋಕ್ಕಿಂತ ಮುಂಚೆನೆ ಮೀಡಿಯಾದಾಗ ಬರ್ತೈತೆ ಅಂದ್ರೆ ವಿಜೇಂದ್ರ ಮಾಡಿರ್ತಾನ. ವಿಜೇಂದ್ರ ಎಲ್ಲ ಹಲ್ಕ ಕೆಲಸ ಬಿಟ್ಟು ಪಕ್ಷ ಕಟ್ಟೋದ್ ಕೆಲಸ ಇವೆಲ್ಲ ಸಾರ್ವಜನಿಕ ಏನದು ಸಾಮಾಜಿಕ ಜಾಲತಾಣ ಬೇಕಾಬಿಟ್ಟಿಯಾಗಿ ಮಾತಾಡ್ತದೆ. ಉತ್ತರ ಕರ್ನಾಟಕ ನಮ್ಮ ಭಾಷೆ ಏನೇನೋ ಉಪಯೋಗ ಮಾಡಿದ್ವಿ ಅಂದ್ರೆ ಆ ವಿಜೇಂದ್ರಲ್ಲಿ ಅವ್ರ ಅಪ್ಪನೂ ಏನು ಮಾಡ್ಲಿಕ್ಕೆ ಆಗೋಲ್ಲ.
ಸರ್, ವಿಜೇಂದ್ರ ಹೇಳಿದಾರೆ ಸರ್, ಯಾರಿಗೆ ನೋಟಿಸ್ ಕೊಡ್ಬೇಕೋ ಕೊಟ್ಟಿದ್ದಾರೆ, ಯಾರು ಉತ್ತರ ಕೊಡ್ಬೇಕೋ ಅವ್ರು ಕೊಟ್ಟಿದ್ದಾರೆ ಮಾತನ್ನ ವಿಜೇಂದ್ರ ಸ್ವತಃ ಹೇಳಿದ್ದಾರೆ
ಸರ್, ನೋಟಿಸ್ಗೆ ಏನು ಉತ್ತರ ಕೊಟ್ಟಿದ್ದಾರೆ ಸರ್? ನೋಟಿಸ್ಗೆ ಏನು ಉತ್ತರ ಕೊಟ್ಟಿದ್ದೀರ ಅಂತ ಅವ್ರು ಕೊಟ್ಟಿದ್ದಾರೆ.
ಅದೇ ಆ ಉತ್ತರನ ಅವನ ಬಳಿ ಇರಬೇಕಲ್ಲ.
ಸರ್.
ನಿಮ್ಗೆಲ್ಲರಿಗೂ ಕೊಟ್ಟು ಕಳ್ಸ್ಯಾನಲ್ಲೋ ತಾಬಿಡ್ತಾ ಬಿಡು. ಯತ್ನಾಳ್ಗೆ ನೋಟಿಸ್ ಹೊಡೆದೇ ಹೊಡೆದ್ರೆ ಹೊಡೆದೇ ಹೊಡೆದ್ರೆ ಹೊಡೆದೇ. ಅವಾಗ ಏನ್ ಹೇಳ್ದೆ ನಾನು? ನೋಟಿಸ್ ಬಂದ್ಮ್ಯಾಗ ನಾನು ಉತ್ತರ ಕೊಡ್ತೀನಿ ಅಂತ ಹೇಳಿದೆ. ಹಂಗಾದ್ರೆ ಕೇಳ್ರಿ, ಸುಮ್ಮನೆ ಯಾಕೆ
ಹೇಳಿ ಕೇಳಿ, ಒಂದ್ ನಿಮಿಷ ಹೇಳ್ತವ್ರೆ. ಹೇಳಿ ಹೇಳಿ ಸರ್, ಹೇಳಿ
ಅಲ್ಲಿ ವಿಜೇಂದ್ರ ಹೋಗಿ ಕೇಳ್ರಿ ಅದನ್ನ.
ಆಯ್ತು ಸರ್, ಆಯ್ತು ಸರ್, ಹೇಳಿ ಸರ್.
ಹೇಳಿ ಸರ್.
ಅಡ್ಡ ತಿಡ್ಡ ಮಾತಾಡೋ ಅಲ್ಲಿ ಹೋಗ್ರಿ, ನನ್ನ ಬಳಿ ಯಾಕೆ ಬರ್ತೀರಿ?
ಆಯ್ತು ಸರ್, ಆಯ್ತು ಸರ್.
ಇಲ್ಲ ಇಲ್ಲ, ಹೇಳಿ ಸರ್, ಹೇಳಿ ಸರ್.
ಸರ್, ಹೇಳಿ ಸರ್. ಸರ್, ಮಾತಾಡಿ ಸರ್, ಮಾತಾಡಿ ಸರ್.
ಹೇಳಿ
ಇವೆಲ್ಲ ನೀವು ಹಿಂಗ ನಮ್ಮನ್ನ ಅಂಜಿಸಿ ಏನಾರ ಮೀಡಿಯಾದವರು ನೀವು ಇಂಥವೆಲ್ಲ ಬಿದ್ರಲ್ಲ,
ಯತ್ನಾಳ್ ಸರ್.
ಹೇಳಿ ಹೇಳಿ ಯತ್ನಾಳ್ ಸರ್, ಹೇಳಿ.
ಸರ್, ನೋಟಿಸ್.
ಇಂಥವ್ರಿಗೆ ಯಾವ್ದಕ್ಕೂ ಹೆದರು ಮಗ ಅಲ್ಲ ನಾನು.
ಇಲ್ಲ ಇಲ್ಲ ಇಲ್ಲ, ಹೇಳಿ ಸರ್.
ಸರ್, ಹೇಳಿ ಸರ್, ಹೇಳಿ ಸರ್.
ಈಗ ಕೆಲವರು ಮಾಡಿರ್ಬೋದು, ನಾವು ಮಾಡಿಲ್ಲ, ಹೇಳಿ ಸರ್.
ನೋಡಿ,
ಹೇಳಿ ಸರ್, ಹೇಳಿ ಸರ್.
ನನಗ ನೋಟಿಸ್ ಬರೋಕ್ಕಿಂತ ಮುಂಚೆ ಲೀಕ್ ಆಯ್ತು. ಯಾರು ಮಾಡಿರ್ಬೋದು? ನಾ ಏನ್ ಹೇಳಿದೆ, ಒಂದು ಟ್ವೀಟ್ ಮಾಡಿದೆ, ಹಿಂಗೆಲ್ಲಾ ಮಾಧ್ಯಮದವ್ರು ವಿಜೃಂಭಿಸ್ತಾ ಇದ್ದಾರೆ, ನನಗೆ ನೋಟಿಸ್ ಸಿಕ್ಕಿದೆ ಸರಿ, ಅದು ಏನು ಬರ್ತೈತೆ ಅಂತ ನೋಡಿ ನಾನು ರಾಜ್ಯದಲ್ಲಿ ಏನೇನ್ ನಡಿಲಾಕತ್ತದ ಅದ್ರ ಬಗ್ಗೆ ಪೂರ್ಣವಾದಂತ ವಿವರ ಕೊಡ್ತೀನಿ ಅಂತ.
ವಿಜೇಂದ್ರ ಅವರು ಹೇಳಿದ್ದಾರೆ ಸರ್, ನೋಟಿಸ್ ಕೊಟ್ಟಿದ್ದಾರೆ, ಅವರು ಕೂಡ ಉತ್ತರ ಕೊಟ್ಟಿದ್ದಾರೆ ಮಾತನ್ನ ವಿಜೇಂದ್ರ ಅವರು ಹೇಳಿದ್ದಾರೆ.
ವಿಜೇಂದ್ರ ಯಾರ್ರಿ? ನಾವು ನೋಟಿಸ್ ಕೊಟ್ಟಾರ, ಉತ್ತರ ಕೊಟ್ಟಾರ, ಇವನಿಗೆ ಹೆಂಗ್ ಗೊತ್ತಾಯ್ತು? ಇವ ಏನು ಮ್ಯಾನೇಜ್ ಮಾಡ್ಲಕತ್ತಾನ? ಹಿಂದೊಮ್ಮೆ ನಕಲಿ ನೋಟಿಸ್ ಬಂದಿತ್ತು ನನಗೆ, ಬಿಜೆಪಿ ಲೆಟರ್ ಪ್ಯಾಡೇ ಬೇರೆ ಇತ್ತು, ಅದಕ್ಕೆ ಕ್ಯಾರೇ ಇಲ್ಲ ನಾನು. ಇಂಥವೆಲ್ಲ ನಕಲಿ ನಾಟಕಗಳು, ಇವನ್ ಫೇಕ್ ನ್ಯೂಸ್ಗಳನ್ನ ಕ್ರಿಯೇಟ್ ಏನ್ ಮಾಡ್ಸಲಕತ್ತಾನ ವಿಜೇಂದ್ರ. ಅವ್ನು ಕೆಲವೊಂದು ಮೀಡಿಯಾದವ್ರ ಸಪೋರ್ಟ್ ಇರ್ಬೋದು, ಯಾಕಂದ್ರೆ ವಿಜೇಂದ್ರನ ಸಾಕಟ್ಟು ಅವ್ರು ಅನುಕೂಲ ಮಾಡ್ಕೊಂಡಿರ್ಬೋದು. ನಾವು ಬಡವ ರಾಜಕಾರಣಿಗಳು, ಅವ್ರಂಗೇನ್ ಕರ್ನಾಟಕ ಲೂಟಿ ಮಾಡಿ.
ಹಾಗೆ.